ಅಲ್ಲಿ
ಅಲ್ಲ, ಕಕಾಸ್ ತಿನ್ನಕ್ ಹೋಗ್ರು, ಎಲ್ಲಿ ತಿನ್ನಕ್ ಹೋಗ್ರು?
ಹಿಂದೆ ಹಿಂದಡು ರೀ.
ಅಲ್ಲ, ಕೆಲ್ಸಕ್ಕೆ ಯಾಕೆ ಬರಕ್ ಹೋಗ್ತೀರಿ ಮತ್ತೆ?
ಅದನ್ನೇ ಹೇಳ್ದೆ ಸರ್.
ಹೇಳ್ಬೇಕು ತಾನೆ ನನ್ಗೆ.
ಸರ್, ಅದನ್ನೇ ನಾನು ಹೇಳ್ದೆ ನೆನ್ನೆ ಸಂಪತ್.
ಆ ಬೋಳಿ ಮಗನ್ಗೆ ಅವನಿಗೇನು ಅರ್ಥ ಆಗಲ್ವಾ? ಮತ್ತೆ ಇದು ಲಾಕ್ ಬುಕ್ ಅಲ್ಲಿ ಹಿಂಗೆಲ್ಲ ಮೆನ್ಷನ್ ಆದ್ರೆ ನಾಳೆ ದಿವಸ ಈಗಿನ ಯಾರ ಬಂದ್ರೆ
ಅದಕ್ಕೆ ಅದನ್ನ
ಎದ್ರಕೊಳಕ್ ಅವ್ನ್ ಕೊಟ್ರೆ ಇವನ್ಗೆ ಹೆದ್ರಿಕೆ ಅಂತೆ, ಇವನ್ ಕ ಯಾ ಇದು ಇದು ಅಂತೆ. ಆ ಬೋಳಿ ಮಗನ ಬರ್ಲಿ, ಉಗಿತೀನಿ. ರೆಡಿ ಅಲ್ದೋದ್ಮೇಲೆ ಯಾಕೆ ತರೆಯಕ್ವ ಬತ್ತನ ಇಲ್ಲಿ ಅಂತ ಅವ್ನು ಎದ್ರಕೊಂಡು ಅಲ್ಲೇ ಮನೇಲಿ ಇರಕ್ ಹೇಳು, ಕೆಲ್ಸಕ್ಕೆ ಬರಕ್ ಹೋಗ್ಬೇಡ ಅಂತ ಫೋನ್ ಮಾಡಕ್ ಹೇಳು ಇಬ್ರಿಗೂನು.
ಅದಕ್ಕೆ ಸರ್, ಹಿಂದ್ಲದು ರೀಡಿಂಗ್ ಬರ್ತದಲ್ಲ ಸರ್, ಹಿಂದ್ಲದು ರೀಡಿಂಗ್ ತೊಗೊಂಡು ಅವತ್ತು ಎಂಟ್ರಿ ಮಾಡಿದ್ದಾನೆ ಸರ್ ಅವರು.
ನನಗ್ ಗೊತ್ತಿಲ್ಲ ಆಗ, ಅದು ನೆಕ್ಸ್ಟ್ ಡೇ ಬಂದವನು ತಪ್ಪಾಗೈತೆ ಸರ್ ಅಂತ ಹೇಳ್ಬೇಕು ತಾನೆ.
ಹಾಂ ಸರ್, ಅದಕ್ಕೆ ಹೇಳ್ದೆ ಸರ್, ಹೇಳ್ಬೇಕು ತಾನೇ, ನೀನೇ ಹೇಳ್ಬೇಕಲ್ವ, ನನ್ಗೆ ಹೇಳಿದ್ರೆ ನಾನೇನು ಮಾಡಲಿ?
ಆ ಬೋಳಿ ಮಗನ್ ಫೋನ್ ಮಾಡಕ್ ಹೇಳು ಇಬ್ರಿಗೂನು.
ಸರಿ ಸರ್.
ಇವನ್ನ ಇವನು ಅವನಿಗೆ ಅವ್ನು ಗೊತ್ತಾಗ್ಬಿಟ್ಟೈತೆ, ಕಳಿಸ್ತಾರೆ ಇಲ್ಲ ಹೆಲ್ಪರ್ಗೆ ಹಾಕತ್ತಾರೆ ಅಂತ, ಅದಕ್ಕೆ ಹಂಗ ಆಡ್ತಾವನೆ.
ಹ್ಞೂ
ಇಲ್ಲ ನೀವುಗಳ ಯಾರ ಹೇಳ್ಬೇಕು ತಾನೆ.
ಸರ್, ನಾನು ನೋಡಿ
ಇನ್ನೇನಿಲ್ಲ, ಈ ತಾರ ಮರ ಹೊಡಿಬೇಕಾಯ್ತದ ಅಷ್ಟೇ ನಿಮ್ಗೆ.
ನಾನು ನೋಡಿದ್ದು ಇವಾಗ ಸರ್, ಅವನು ನಿನ್ನೆ ಫೋನ್ ಮಾಡಿದ್ದೆ, ಹಿಂಗೆ ಹಿಂಗೆ ಆಗೈತೆ, ಅದು ರೀಡಿಂಗ್ ತೊಗೊಳಕ್ಕೆ ಹಿಂದೆ ತೊಗೊಂಡಿದ್ದೀನಿ ಅಂತ. ಮತ್ತೆ ನಿನ್ನೆ ಏನೋ ಹಿಂಗೆ ಮಾಡ್ಬಿಟ್ಟು ಹೋಗಿದ್ದಾರೆ ಅಣ್ಣ ಅಂತ ಹೇಳಿದ. ಅದಕ್ಕೆ ನಾನು ಇವತ್ತು ತೆಗ್ದು ನೋಡಿದೆ, ಅದು ಹಂಗೆ ಆಗೈತೆ ಸರ್.
ನನ್ ಗಮನ ತರ್ಬೇಕು ತಾನೆ, ಏನಾರ ತಪ್ಪಾಗೈತೆ ಅಂದ್ರೆ ಇನ್ನೇನು ಇಲ್ಲಿ ತರೆಯಕ ನಾನು ಇದೀನಿ ಇಲ್ಲಿ ನಿಮ್ಗೊಳ್ದ ಎದುರುಗಡೆ ಇರ್ಬೇಕಾಯ್ತು ನಿಮ್ಗೊಳಗೆ. ಫೋನ್ ಮಾಡಕ್ ಹೇಳು ಆಯ್ತು, ಅವನ್ ತರ ಮಾತಾಡೋದು.
ಸರಿ ಸರಿ ಸರ್.
ನೀನ್ ಯಾಕೆ ಸುಮ್ಮನೆ ಐತಿ ಏನು ಎದುರ್ಕತೀನಿ ಅಂದ್ರೆ ಅವನನ್ನು ನಿನ್ನ ಈಗ ಹೇಳ್ತೀನಿ ನೋಡಿ ನಿಮ್ಗೊಳಗೆ.
Nimma Vaani, ಇದು ಕನ್ನಡಿಗನ ಧ್ವನಿ.